Om Vyasa T V ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾ ಯೋಗದಲ್ಲಿ ಯಾವ ವಿಷಯದ ಕುರಿತಾಗಿ ಮುದ್ರೆಗಳನ್ನು ಹೇಳ್ಕೊಳಕ್ ಬಂದಿದ್ದೀನಪ್ಪ ಅನ್ನೋದಾದರೆ, ಸೊ ಅದೇ ತ್ವಚೆಯ ಆರೋಗ್ಯ. ಸೊ ಹಾಗೆ ತ್ವಚೆ ಸುಂದರವಾಗಿ ಚೆನ್ನಾಗಿ ಶೈನಿಂಗ್ ಆಗಿ ಕಾಣೋದಕ್ಕೆ ಹೇಗೆ ಮುದ್ರೆಯಿಂದ ಯೂಸ್ ಆಗುತ್ತೆ ಅನ್ನೋದು, ಯಾವ ಮುದ್ರೆ ಇದಕ್ಕೆ ಸಹಾಯಕಾರಿ ಅನ್ನೋದು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನೋಡಿ, ಮೊದಲಿಗೆ ನಾವು ತ್ವಚೆಯ ಆರೋಗ್ಯ ಅಂತ ಬಂದಾಗ, ಸೊ ಯಾಕೆ ತ್ವಚೆಯ ಆರೋಗ್ಯ ಅನ್ನೋದು ನಮಗಲ್ಲಿ ಡಿಸ್ ಡಿಸ್ಟರ್ಬ್ ಮಾಡುತ್ತಪ್ಪ ಅನ್ನೋದಾದರೆ, ಮೊದಲನೇದಾಗಿ ತ್ವಚೆ ಆರೋಗ್ಯಕ್ಕೆ ಮುಖ್ಯವಾಗಿ ಬೇಕಾಗಿರೋದು ವೈಟಮಿನ್ಸ್ಗಳು. ಸೊ ಅದೇ ರೀತಿಯಾಗಿ ಪ್ರಾಣ ಶಕ್ತಿ ಅನ್ನೋದು ತ್ವಚೆಗೆ ಚೆನ್ನಾಗಿ ಹೋದಾಗ, ಅಂದರೆ ಪ್ರಾಣವಾಯು ಅನ್ನೋದು ಚೆನ್ನಾಗಿ ತಲುಪಿದಾಗ ಏನಾಗುತ್ತೆ ಅಂದರೆ ತ್ವಚೆ ಸಹ ಆರೋಗ್ಯವಾಗಿರೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಸೊ ಅಷ್ಟೇ ಅಲ್ಲ, ನೋಡಿ, ಕೆಲವ್ರನ್ನ ನಾವು ನೋಡಿದಾಗ ಹೇಳ್ತೀವಿ, ಸೊ ನಿಮಗೆ ಏನು ಇನ್ನೂ ನೆರಿಗೆಗಳೇ ಬಂದಿಲ್ಲ, ಸೊ ನೀವು ಎಷ್ಟು ಚೆನ್ನಾಗಿದ್ದೀರಾ ಅಂತನ್ಬಿಟ್ಟೆಲ್ಲ ನಾವು ಹೇಳ್ತೀವಿ. ಎಷ್ಟೇ ವಯಸ್ಸಾದ್ರೂ ವಯಸ್ಸಾದಂಗೆ ಕಾಣಲ್ಲ ಅಂತನ್ಬಿಟ್ಟು ಆ್ಯಂಟಿ ಏಜಿಂಗ್ ಸ್ಕಿನ್ಸ್ ಅಂತನ್ಬಿಟ್ಟು ಹೇಳ್ತೀವಿ. ಸೊ ಈ ಆ್ಯಂಟಿ ಏಜಿಂಗ್ ಸ್ಕಿನ್ ಅನ್ನೋದು ಹೇಗಪ್ಪ ಅವ್ರಿಗೆ ಬರುತ್ತೆ ಅಂತಂದರೆ, ಸೊ ದೇಹಕ್ಕೆ ಬೇಕಾದಂತಹ ಏನು ವಿಟಮಿನ್ಸ್ಗಳಿದೆ, ಅದರಲ್ಲೂ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತನ್ಬಿಟ್ಟು ನಾವು ಏನು ಹೇಳ್ತೀವಿ, ಸೊ ಅದನ್ನು ತಲುಪಿಸಿದಾಗ ಏನಾಗುತ್ತೆ ಅಂತಂದರೆ ಈ ಒಂದು ತ್ವಚೆ ಆರೋಗ್ಯ ಅನ್ನೋದು ಸಹಾಯಕಾರಿಯಾಗಿರುತ್ತೆ. ಸೊ ಅದೇ ರೀತಿಯಾಗಿ ಅದರಷ್ಟೇ ಮುಖ್ಯವಾಗಿ ಏನು ಬೇಕು ಗೊತ್ತಾ? ಸೊ ಅದೇ ಪ್ರಾಣಶಕ್ತಿ ಅನ್ನೋದು ಬೇಕು. ಅಂದರೆ ಆಮ್ಲಜನಕ ಅನ್ನೋದು ಕೇವಲ ನಮ್ಮ ಲಂಗ್ಸ್ಗಷ್ಟೇ ಅಲ್ಲ, ತ್ವಚೆ ಸಹನೂ ಉಸಿರಾಡುತ್ತೆ. ಆ ತ್ವಚೆಗೂ ನಾವು ಆಮ್ಲಜನಕ ಅನ್ನೋದು ತಲುಪಿಸಿದಾಗ ಏನಾಗುತ್ತೆ ಅಂದರೆ, ಅಂದರೆ ಉಸಿರಾಡಿದಾಗ ಆಮ್ಲಜನಕ ಅದು ನಮಗೆ ದೊರಕುತ್ತೆ, ಆದರೆ ಅದನ್ನೇ ಪ್ರಾಣಶಕ್ತಿ ಅಂತನ್ಬಿಟ್ಟು ಹೇಳ್ತೀವಿ. ಸೊ ಪ್ರಾಣಶಕ್ತಿ ಯಾವಾಗ ಈ ಒಂದು ರಕ್ತ ಪರಿಚಲನೆ ಅನ್ನೋದು ಸರಾಗವಾಗಿ ಆಗುತ್ತೋ, ಆಮ್ಲಜನಕ ಅನ್ನೋದು ಎಲ್ಲ ಕಡೆ ಅದು ತಲುಪಿಸುತ್ತೋ, ಸೊ ಆಗ ಉತ್ತಮ ಪ್ರಮಾಣದಲ್ಲಿ ಆಮ್ಲಜನಕವನ್ನು ತಲುಪಿದಾಗ, ದೇಹಕ್ಕೆ ತಲುಪಿದಾಗ ತ್ವಚೆ ಸಹ ಆರೋಗ್ಯವಾಗಿರೋದಕ್ಕೆ ಸಹಾಯಕಾರಿಯಾಗಿದೆ. ನೀವು ಗಮನಿಸಿರ್ಬೋದು, ಸೊ ಯೋಗನ ಏನಾದ್ರು ಒಂದು ತಿಂಗಳು ಎರಡು ತಿಂಗಳು ಅಭ್ಯಾಸ ಮಾಡ್ತಾ ಬರ್ತಾ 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 ಏನಾಗುತ್ತೆ ಅಂದರೆ ನಿಮ್ಮ ತ್ವಚೆ ಒಂದು ಆರೋಗ್ಯಕಾರಿಯಾಗುತ್ತೆ. ಅಂದರೆ ಸ್ವಲ್ಪ ನೋಡ್ತಾ ನೋಡ್ತಾ ಶೈನಿಂಗ್ ಬರುತ್ತೆ ಮುಖ. ಸೊ ಕೆಲವೊಂದು ಏನಾದ್ರು ಈಗ ಈ ಬ್ಲ್ಯಾಕ್ ಬ್ಲ್ಯಾಕ್ಸ್ ಅಂತ ಹೇಳ್ತೀವಿ, ಸೊ ಬಂಗು ಆ ಥರದ್ದೆಲ್ಲ ಏನಾದ್ರು ಇತ್ತು ಅಂದರೆ ಅದು ಕಡಿಮೆ ಆಗ್ತಾ ಬರುತ್ತೆ. ಯಾಕಪ್ಪ ಅಂತಂದರೆ ಪ್ರಾಣವಾಯು ಅನ್ನೋದು ಯಾವಾಗ ಅದು ಎಲ್ಲ ಕಡೆ ರಕ್ತದ ಮುಖಾಂತರವಾಗಿ ತಲುಪುತ್ತೋ ತ್ವಚೆ ಆಟೋಮೆಟಿಕಲಿ ಆರೋಗ್ಯಕಾರಿಯಾಗಿರೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಸೊ ಈಗ ಅಂತಹ ಮುದ್ರೆಗಳು ಯಾವುದು, ತ್ವಚೆ ಆರೋಗ್ಯಕ್ಕೆ ಒಂದು ಸೂಕ್ತವಾದಂಥ ಮುದ್ರೆಗಳು ಯಾವುದಪ್ಪ ಅನ್ನೋದಾದ್ರೆ, ಸೊ ಅದು ಪೃಥ್ವಿ ಮುದ್ರೆ ಮತ್ತೊಂದು ಬ್ರಹ್ಮ ಮುದ್ರೆ. ಪೃಥ್ವಿ ಮುದ್ರೆಯಿಂದ ಏನಪ್ಪ ಯೂಸು ಅನ್ನೋದಾದ್ರೆ ಬ್ಲಡ್ ಸರ್ಕ್ಯುಲೇಷನ್ನ ಸರಾಗವಾಗಿ ಮಾಡೋದಕ್ಕೆ ಪೃಥ್ವಿ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ಇನ್ನು ಅದೇ ರೀತಿಯಾಗಿ ಬ್ರಹ್ಮ ಮುದ್ರೆಯಿಂದ ಏನು ಯೂಸು ಅಂತಂದರೆ ಪ್ರಾಣಶಕ್ತಿನ ಎಲ್ಲ ಕಡೆ ತಲುಪಿಸೋದಕ್ಕೆ ಬ್ರಹ್ಮ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ಸೊ ಹಾಗಾದರೆ ಈ ಮುದ್ರೆಗಳನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಪೃಥ್ವಿ ಮುದ್ರೆ. ನೋಡಿ, ನಮ್ಮ ಈ ಪಂಚ ಬೆರಳುಗಳಲ್ಲಿ ಪೃಥ್ವಿಕಾರಕವಾದದ್ದು ಯಾವುದು? ಸೊ ಅದೇ ಈ ಉಂಗುರದ ಬೆರಳು. ಸೊ ಈ ಉಂಗುರದ ಬೆರಳು ಹಾಗೆ ಈ ಒಂದು ಹೆಬ್ಬೆರಳುನ, ಅಂದರೆ ಇದನ್ನ ಏನಂತ ಹೇಳ್ತೀವಿ ಅಂತಂದರೆ ಸೊ ಇದನ್ನು ಅಗ್ನಿತತ್ವ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಇದೆರಡನ್ನ ನಾವು ಈ ರೀತಿಯಾಗಿ ಕೂಡಿಸಿದಾಗ ಪೃಥ್ವಿ ಮುದ್ರೆ ಅನ್ನೋದು ಆಗುತ್ತೆ. ಸೊ ಈ ಪೃಥ್ವಿ ಮುದ್ರೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಜಾಸ್ತಿ ಆಗುತ್ತೆ. ಕೇವಲ ಮುದ್ರೆ ಇಟ್ಕೊಂಡ್ರೆ ಆಗುತ್ತಾ? ಖಂಡಿತ ಇಲ್ಲ. ಸೊ ಅದ್ರ ಜೊತೆಗೆ ನೀವು ಯಾವ ರೀತಿ ಬ್ರೀತ್ ಮಾಡ್ತೀರಾ, ಎಷ್ಟೊತ್ತು ಮುದ್ರೆಗಳನ್ನು ಇಟ್ಕೊಂಡು ಕೂತ್ಕೊಂತೀರಾ, ಮನಸ್ಸು ಎಷ್ಟರ ಮಟ್ಟಿಗೆ ಏಕಾಗ್ರತೆ ಆಗಿರುತ್ತೆ ಅನ್ನೋದು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ತ್ವಚೆ ಆರೋಗ್ಯ ಅನ್ನೋದು ಚೆನ್ನಾಗಿರೋದಕ್ಕೆ ಸಹಾಯಕಾರಿಯಾಗಿದೆ. ಇನ್ನು ಬ್ರಹ್ಮ ಮುದ್ರೆ. ಬ್ರಹ್ಮ ಮುದ್ರೆ ನಮ್ಗೆಲ್ರಿಗೂ ಗೊತ್ತಿರೋದೆ ನೋಡಿ. ನಿಮ್ಮ ಈ ಒಂದು ಬೆರಳುಗಳನ್ನು ಮುಷ್ಟಿ ರೂಪದಲ್ಲಿ ಇಡಬೇಕು. ಸೊ ತದನಂತರ ಅದನ್ನು ಈ ರೀತಿಯಾಗಿ ಇರಿಸಬೇಕಾಗುತ್ತೆ. ಸೊ ಇದನ್ನು ಬ್ರಹ್ಮ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಬ್ರಹ್ಮ ಮುದ್ರೆಯನ್ನು ಮಾಡುವಾಗ ಏಕಾಗ್ರ ಚಿತ್ತರಾಗಿ ಉಸಿರಾಟ ಸರಾಗವಾಗಿ ಇರಬೇಕು. ಸೊ ಹಾಗೆ ಕೇವಲ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಒಂದು ಇಟ್ಕೊತೀವಿ ಅಂದರೆ ಅದರಿಂದ ಏನು ಯೂಸ್ ಆಗಲ್ಲ. ಪ್ರಾಬಬ್ಲಿ ನಿಮಗೆ ಸ ನಿಮಗೆ ಒಂದು ಆಗೋ ಥರ ಒಂದು ಟ್ವೆಂಟಿ ಅಥವಾ ತರ್ಟಿ ಒಂದು ಅರ್ಧ ಗಂಟೆನಾದ್ರೂ ನೀವು ಈ ರೀತಿಯಾಗಿ ಕೂತ್ಕೊಬೇಕಾಗುತ್ತೆ. ಸೊ ಸರಾಗವಾದಂಥ ಉಸಿರಾಟ ಆಡ್ತಾ ಏಕಾಗ್ರ ಚಿತ್ತದಿಂದ ಇಪ್ಪತ್ತೊಂದು ದಿನಗಳು ಮಾಡ್ಕೊತಾ ಬಂದರೆ ಖಂಡಿತವಾಗಿಯೂ ತ್ವಚೆಯಲ್ಲಿ ಒಂದು ವ್ಯತ್ಯಾಸ ಆಗೋದನ್ನು ನಾವು ನೋಡಬಹುದಾಗಿದೆ. ಸೊ ಹಾಗಾಗಿ ಇವತ್ತಿನ ದಿನ ಎರಡು ಮುದ್ರೆಗಳು ತ್ವಚೆ ಆರೋಗ್ಯಕ್ಕೆ ಸಹಾಯಕಾರಿಯಾಗಿದೆ ಅಂತ ಹೇಳ್ತಾ, ಕೇವಲ ಇದಿಷ್ಟೇ ಅಲ್ದಿದೆ ಇದರ ಜೊತೆಗೆ ಉತ್ತಮವಾದ ಆಹಾರಗಳನ್ನು ತಗೊಬೇಕಾಗುತ್ತೆ. ಸೊ ಹಾಗೆ ಈ ಉತ್ತಮವಾದ ಆಹಾರಗಳು ಅಂತಂದರೆ ಸೊ ಅದರಲ್ಲಿ ಹೆಚ್ಚಿನದಾಗಿ ಹಸಿ ತರಕಾರಿಗಳು, ಸೊಪ್ಪುಗಳು, ಸೊ ಅದೇ ರೀತಿಯಾಗಿ ಬೀಜಗಳು ಅಂತ ನಾವು ಏನು ಹೇಳ್ತೀವಿ ಅಂದರೆ ಮಲ್ಟಿ ಬೀಜ, ಕುಂಬಳಕಾಯಿ ಬೀಜ, ಹಾಗೆ ಈ ಒಂದು ಕಸ್ತೂರಿ ಬೀಜ ಆಗಿರಬಹುದು, ಸೊ ಅದೇ ರೀತಿಯಾಗಿ ಅಗಸೆ ಬೀಜ ಆಗಿರಬಹುದು, ಸೊ ಅದೇ ರೀತಿಯಾಗಿ ಏನು ಕಲ್ಲಂಗಡಿ ಬೀಜ ಆಗಿರಬಹುದು, ಕರ್ಬೂಜದ ಬೀಜ, ಈ ಆರು ಥರದ ಬೀಜಗಳನ್ನು ನೆನೆಸಿ ತಿನ್ನೋದ್ರಿಂದ ಹಾಗೆ ಬಾದಾಮಿ ತಿನ್ನೋದ್ರಿಂದ ಸೊ ತ್ವಚೆ ಅನ್ನೋದು ಆರೋಗ್ಯಕಾರಿಯಾಗಿರುತ್ತೆ ಅಂತ ಹೇಳ್ತಾ ಸೊ ಇವತ್ತಿನ ದಿನ ಹಾಗೆ ನಿಮ್ಮ ಲೈಫ್ ಸ್ಟೈಲು ತುಂಬ ಒತ್ತಡಕ್ಕೆ ಈಗ ಈಡಾಡ್ದಿಲ್ದಿರ, ಸೊ ನಿದ್ರೆಯನ್ನು ಒಂದು ತುಂಬ ಓವರ್ ನಿದ್ದೆನೂ ಮಾಡ್ದಿಲ್ದಿರ, ನಿದ್ದೆನೇ ಇಲ್ದಿರ ಸರಾಗವಾಗಿ ನಿದ್ರೆನ ಕರೆಕ್ಟಾಗಿ ಮಾಡೋದ್ರಿಂದನೂ ಏನಾಗುತ್ತೆ ಅಂದರೆ ಮತ್ತು ನಿಮ್ಮ ಮನಸ್ಸು ಯಾವಾಗಲೂ ಆರಾಮಾಗಿ ಇಟ್ಕೊಳ್ಳೋದ್ರಿಂದ ತ್ವಚೆ ಅನ್ನೋದು ಸುಂದರವಾಗಿ ಇರುತ್ತೆ ಅಂತ ಹೇಳ್ತಾ ಸೊ ಈ ಮುದ್ರೆಗಳನ್ನು ಮಾಡಿ ತ್ವಚೆ ಆರೋಗ್ಯವನ್ನು ಕಾಪಾಡಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಹಾಗೆ ಲೈಕ್ ಸೊ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ಒಂದು ಸಂಚಿಕೆ ಮುಗಿಸ್ತಿದ್ದೇನೆ. ಧನ್ಯವಾದಗಳು.